ಕಷ್ಟಪಟ್ಟಿರೋ ದುಡ್ಡಿದು, ಅನ್ಯಾಯ ದುಡ್ಡು ನಾವು ತಗೊತಾ ಇಲ್ಲ. ನಾವೇನು ಕಷ್ಟಪಟ್ಟಿದ್ದು ಅದನ್ನು ಕೊಡಿಸಿ ಸರ್, ನಮಗೆ ಸಾಕು.
ಅದನ್ನು ಕೊಟ್ಟು
ಅನ್ಯಾಯದ 1 ರೂಪಾಯಿ ಬೇಡ ನಮಗೆ
ಬ್ಯಾಂಕಲ್ಲಿ ಲೋನ್ ಕಟ್ತಾ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ. ಬ್ಯಾಂಕ್ ಲೋನ್ ತೊಗೊಂಡು ನಾನು ಎಂಪ್ಲಾಯೀಸ್ ಪೇಮೆಂಟ್ ಮಾಡಿರೋದು, ನಾನು ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ. ಅವ್ರಿಗೆ ಆ ಕನ್ಸರ್ನು ಇಲ್ಲ ಈ ಕಂಪ್ನಿಗೆ. ಸುಮಾರು 24 ಲಕ್ಷ ಬರಬೇಕು. ಸೊ ಅಲ್ಲಿ MD ಅವ್ರ ಮ್ಯಾನೇಜರ್ನು ಯಾರನ್ನು ಕೋಆರ್ಡಿನೇಟ್ ಮಾಡಿದ್ರು ನನಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸೊ ಇವರು ಓನರು ಯಾವುದೇ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಗೇಟ್ ಹತ್ರ ಬಂದರೆ ನಾವು ಅವ್ರನ್ನ ಕಮ್ಯುನಿಕೇಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಅಲೋ ಮಾಡ್ತಾ ಇಲ್ಲ ಒಳಗಡೆಗೆ.
ಅಂತ ಸೂರ್ಯದ ಪ್ಯಾಕೇಜಿಂಗ್ ಇಂಡಸ್ಟ್ರೀಸ್ ಓನರ್ ಮಾತಾಡೋದು ಸರ್. ನಾವಿಲ್ಲಿ ಕಲ್ಬಾಳು ಅಲ್ಲಿ ಪ್ಲ್ಯಾಂಕ್ ಆ್ಯಂಡ್ ವ್ಯೂ ಅಂತ ಕಂಪ್ನಿ ಒಂದು ಇದೆ. ಅದು ಬಂದು near panchayat and near Vivekananda school ಪಕ್ಕದಲ್ಲಿದೆ ಕಲ್ಬಾಳು ಅಲ್ಲಿ. ಇದಕ್ಕೆ ನಾವು ಕಾರುಗೇಟೆಡ್ ಬಾಕ್ಸಸ್ಸು ಮತ್ತು ಅದಕ್ಕೆ ಸಪೋರ್ಟ್ ಆಗಿದಂಥ ಎಲ್ಲಂಗ್ಲ ಅದು ಇದು ಸಪ್ಲೈ ಮಾಡಿದ್ದೀವಿ. ನಾವು ಡಿಸೆಂಬರು ಮತ್ತು ಜನವರಿಯಲ್ಲಿ ಒಟ್ಟು 4 ಬಿಲ್ ಸಪ್ಲೈ ಮಾಡಿದ್ವಿ. ಅದು ಬಂದು 1,57,825 ರೂಪಾಯಿ ಇದೆ. ನಾನು ಸುಮಾರು ಸತಿ ಬಂದು ಹೋಗಿದ್ದೀನಿ ಇಲ್ಲಿಗೆ. ಅವ್ರ ಕಂಪ್ನಿ ಒಳಗಡೆನೂ ಕರೆಸ್ತಾ ಇಲ್ಲ ನಮ್ಮನ್ನು. 2 ಸತಿ ಮೀಟ್ ಆಗಿದ್ರು ಅವ್ರು ಮೇಡಮ್ ಅವರೊಬ್ಬರು ಓನರು. ಅವ್ರು ಕೇಳಿದ್ರೆ ನಮಗೂ ನಿಮ್ಗೆ ಸಂಬಂಧ ಇಲ್ಲ, ಸಪ್ಲೈ ಆಗಿಲ್ಲ ಮೆಟೀರಿಯಲ್ ಅಂತ ಹೇಳ್ತಾರೆ. ಅವ್ರು ಹೇಳೋದಕ್ಕೆ ಪ್ರೂಫ್ಗೆ ನಾನು ಕೊಟೇಶನ್ ಕಳಿಸಿದ್ದೀನಿ, ಅವ್ರ ಹತ್ರ ರಿಪ್ಲೈ ತಗೊಂಡಿದ್ದೀನಿ. ಆ ಕೊಟೇಶನ್ಗೆ ಎಗನೆಸ್ಟ್ ಇನ್ವಾಯ್ಸ್ ಮಾಡಿದ್ದೀನಿ ನಾನು. ಅವ್ರು ಕೊಟ್ಟಿರೋ PO number ಕೊಟ್ಟಿದ್ದೀನಿ, ಮೇಲ್ ಪ್ರೂಫ್ ಎಲ್ಲ ಇದೆ. ಮತ್ತು ನಾನು ಸಪ್ಲೈ ಮಾಡಿರೋ ಇನ್ವಾಯ್ಸ್ಗೆ ಅವ್ರ ಕಂಪ್ನಿದು ಸೀಲ್ ಇದೆ ನನ್ನ ಹತ್ರ. ಎಗನೆಸ್ಟ್ ಅದೇ ಇನ್ವಾಯ್ಸ್ಗೆ ಎಗನೆಸ್ಟ್ಗೆ ನಾನು E-way bill ಕೂಡ ರೈಸ್ ಮಾಡಿದ್ದೀನಿ, ಆ ಪ್ರೂಫ್ಗಳೆಲ್ಲ ಇದೆ ನನ್ನ ಹತ್ರ. ಮತ್ತು ಅದೇ ಥರ ನಾನು ಏನು ಇನ್ವಾಯ್ಸ್ ರೈಸ್ ಮಾಡಿದ್ದೀನೋ ಅದಕ್ಕೆ ಅವ್ರು GST input ತಗೊಂಡಿದ್ದಾರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸಿಂದ, ಅದೆಲ್ಲ ಪ್ರೂಫ್ ಇದೆ ನನ್ನ ಹತ್ರ. ಬಟ್ ನಾನು ಎಷ್ಟೋ ಸತಿ ಓಡಾಡಿದ್ದೀನಿ, ಅದಕ್ಕೆ ಯಾರು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಒಂದು HR ಆಗ್ಬೋದು, GM ಆಗೋದು, ಯಾರು ಬಂದರು ನಾವು ಬಂದಾಗ ಒಬ್ರು ಇರ್ತಾರೆ, ನೆಕ್ಸ್ಟ್ ನಾವು ಬರೋ ಅಷ್ಟೊತ್ತಿಗೆ ಇನ್ನೊಬ್ರು ಚೇಂಜ್ ಆಗಿಬಿಟ್ಟಿರ್ತಾರೆ. ನಾವು ಒಂದು ಸತಿ ನಾನು ಬಂದಿದ್ದೆ ಇಲ್ಲಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅವಾಗ ಅವರೇ ಪೊಲೀಸವ್ರಿಗೆ ಒಂದು ಸತಿ ಕರೆಸಿದ್ರು. ಪೊಲೀಸವ್ರು ಬಂದರು, ನೋಡಿ ಏನೋ ನಿಮ್ಮದು ನೀವು ಮಾಡ್ಕೊಂಡು ಹೋಗಿ ಅಂತ ಅವರು ವಾಪಸ್ ಹೊಟ್ಟೋದ್ರು. ನಾನು ಯಾವುದೂ ಕೇಸ್ ಹಾಕ್ಲಿಕ್ಕೆ ಏನು ಹೋಗಲಿಲ್ಲ, ಹಂಗೆ ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ. ಬಟ್ ಅವ್ರು ಯಾವುದಕ್ಕೂ ನನಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಸರ್. ನಮಗೆ 1,57,825 ರೂಪಾಯಿ ಬರ್ಬೇಕು ನಮಗೆ.
ಔಟ್ಸ್ಟ್ಯಾಂಡಿಂಗ್
ಔಟ್ಸ್ಟ್ಯಾಂಡಿಂಗ್ ಅಷ್ಟಿದೆ ನಮ್ಮದು. ನಾನು ಡಿಸೆಂಬರಲ್ಲಿ ಸಪ್ಲೈ ಮಾಡಿರೋದು. ಡಿಸೆಂಬರಿಂದ ಮತ್ತೆ ಅಗೇನ್ ಒಂದು ವರ್ಷ 13 ತಿಂಗಳಾಗಿದೆ ಸಪ್ಲೈ ಮಾಡಿ ನಾನು ಅವ್ರಿಗೆ. ನಾನು ಎಲ್ಲ ವೆಂಡ್ರು ನಮ್ಗೆ ಪರಿಚಯ ಆಗ್ತಾ ಇದ್ದಾರೆ, ಯಾರ್ಯಾರಿಗೆ ದುಡ್ಡು ಕೊಟ್ಟಿವಿ ಎಲ್ಲರೂ ಪರಿಚಯ ಆಗ್ತಾ ಇದ್ದಾರೆ, ಎಲ್ಲರದ್ದು ಲಿಂಕ್ ಇದೆ ನಮಗೆ. ಈಗ ನಮ್ಗೆ ಹೆಂಗೆ ಕೊಟ್ಟಿಲ್ವೋ ಅವ್ರಿಗೂ ಆ ಥರ ಅನ್ಯಾಯ ಆಗಬಾರ್ದು. ಅದಕ್ಕೋಸ್ಕರ ಈಗ ನಾವು 3 ಜನ ಬಂದು ಇದು ಮಾಡಿದ್ವಿ. ನೆಕ್ಸ್ಟ್ ಎಲ್ಲರನ್ನೂ ಕರೆಸ್ಬಿಟ್ಟು ನಾವೇ ಇಲ್ಲಿ ಧರಣಿ ಥರ ಕೂತ್ಕೊಂಡು ಇದು ಮಾಡ್ತೀವಿ. ದಯವಿಟ್ಟು ಯಾರು ಬಂದ್ರೂ, ಪೊಲೀಸರು ಯಾರು ಬಂದರು ದಯವಿಟ್ಟು ನಮ್ಗೆ ಸಹಕಾರ ಮಾಡಿಕೊಡಿ. ನಾವು ಕಷ್ಟಪಟ್ಟಿರೋ ದುಡ್ಡಿದು, ಅನ್ಯಾಯ ದುಡ್ಡು ನಾವು ತಗೊತಾ ಇಲ್ಲ. ನಾವೇನು ಕಷ್ಟಪಟ್ಟಿದ್ದು ಅದನ್ನು ಕೊಡಿಸಿ ಸರ್, ನಮಗೆ ಸಾಕು.
ಅದನ್ನು ಕೊಟ್ಟು ಸರ್. ಮುಂದಿನ ದಿನಗಳಲ್ಲಿ ಇವರೇನಾದರೂ ಆದಷ್ಟು ಬೇಗ ಕ್ಲಿಯರ್ ಮಾಡಲಿಲ್ಲ ಅಂದರೆ ನಾವು ಯಾರ್ಯಾರು ವೆಂಡರ್ಸ್ ಇದ್ದಾರೆ, ಯಾರ್ಯಾರು ಸಪ್ಲೈಯರ್ಸ್ ಇದ್ದಾರೆ, ಯಾರ್ಯಾರು ಮ್ಯಾನ್ ಪವರ್ ಏಜೆನ್ಸಿ ಇದ್ದಾರೆ ಎಲ್ಲರನ್ನೂ ಕರೆಸಿ ಇಲ್ಲಿ ಕೂತ್ಕೊಂಡು ಗೇಟ್ ಮುಂದ್ಗಡೆ ಧರಣಿ ಮಾಡುವ ಹಂತಕ್ಕೆ ಹೋಗ್ತೀವಿ. ಪ್ರಭಾಕರ್ ರೆಡ್ಡಿ ಅಂತ ಈ Plank and Wave India Private Limited ಕಂಪ್ನಿಗೆ ನಾನು ಮ್ಯಾನ್ ಪವರ್ ಸಪ್ಲೈ ಮಾಡ್ತಾಯಿದ್ದೆ. ನನ್ನ ಕಂಪನಿ ಹೆಸರು HT man power solution ಅಂತ. 2023ಯಿಂದ ನಾನು ಮ್ಯಾನ್ ಪವರ್ ಸಪ್ಲೈ ಮಾಡಿದ್ದೀನಿ. ಸೊ 2020 ಅವ್ರು ಪೇಮೆಂಟು ಕೊಡ್ತಾಯಿದ್ರು ಇನ್ ಟೈಮ್ಗೆ, ಏನು ತೊಂದರೆ ಇರಲಿಲ್ಲ. ನಾನು 2025 ಲಾಸ್ಟ್ ಇಯರಲ್ಲಿ ನನಗೆ ಸ್ಟ್ರಕ್ ಆಯಿತು. ಸುಮಾರು ಒಂದು 6 ತಿಂಗಳದ್ದು ನನಗೆ ಪೇಮೆಂಟ್ ಔಟ್ಸ್ಟ್ಯಾಂಡಿಂಗ್ ಇದೆ ಕಂಪ್ನಿಯವ್ರದ್ದು. ಸುಮಾರು 24 ಲಕ್ಷ ಬರಬೇಕು.
ಸೊ ಅಲ್ಲಿ MD ಅವ್ರ ಮ್ಯಾನೇಜರ್ನು ಯಾರನ್ನು ಕೋಆರ್ಡಿನೇಟ್ ಮಾಡಿದ್ರು ನನಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸೊ ನಾನು ESI, GST, PF ಎಲ್ಲ ಪೇ ಮಾಡಿ ಎಲ್ಲ ಪ್ರೂಫ್ ಇದೆ ನಮ್ಮ ಹತ್ರ, ಇನ್ವಾಯ್ಸ್ಗಳು, ಚಲನ್ಸು, ಪೇಮೆಂಟ್ ಮಾಡಿರೋದೆಲ್ಲ. ಸೊ ಇವರು ಓನರು ಯಾವುದೇ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಗೇಟ್ ಹತ್ರ ಬಂದರೆ ನಾವು ಅವ್ರನ್ನ ಕಮ್ಯುನಿಕೇಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಅಲೋ ಮಾಡ್ತಾ ಇಲ್ಲ ಒಳಗಡೆಗೆ. ಮೇಲ್ ಗೀಲ್ ಹಾಕಿದ್ರೆ ಅದಕ್ಕೆ ನೀವು ಹರಾಜು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ನಮ್ಮ ಮೇಲೇ ಅವರು ರಿವರ್ಸ್ ಮೇಲ್ ಹಾಕ್ತಾಯಿದ್ದಾರೆ. ಪೊಲೀಸ್ ಸ್ಟೇಷನಲ್ಲಿ NCR ಅಂತ ಒಂದು ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲೂ ಬಂದು ಅವ್ರು ಅದೇ ಹೇಳಿದ್ದಾರೆ, ಸಿವಿಲ್ ಕೇಸ್ ಇದು, ನೀವು ಕೋರ್ಟ್ಗೆ ಹೋಗಿ ಇದು ಮಾಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರು ಬಂದು ಪೊಲೀಸವರು ಇಲ್ಲಿ ಬಂದು ಒಂದು 2-3 ಸರಿ ಇದೇ ಥರ ಸುಮಾರು ಏಜೆನ್ಸಿಗೆ ಅವರು ವೆಂಡರ್ಸ್ಗೆಲ್ಲ ಚೀಟ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಬಂದು ಮಾತಾಡಿದ್ದಕ್ಕೆ ನಿಮಗೂ ಇದಕ್ಕೆ ಸಂಬಂಧ ಇಲ್ಲ, ಪೊಲೀಸ್ ಸ್ಟೇಷನ್ಗೆ ನೀವು ಡೈರೆಕ್ಟ್ ಕೋರ್ಟಲ್ಲಿ ಹೋಗಿ ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಇದು ಮಾಡ್ತಾಯಿದ್ದಾರೆ. ಈಗ ಸುಮಾರು ನನಗೆ ಎಷ್ಟು ಒಂದು ವರ್ಷ ಆಯಿತು ಔಟ್ಸ್ಟ್ಯಾಂಡಿಂಗ್ ಆಗಿ, ನನ್ನ ಪೇಮೆಂಟ್ ಇದುವರೆಗೂ ರಿಲೀಸ್ ಮಾಡಿಲ್ಲ. ಕೋರ್ಟ್ ನೋಟಿಸ್ ಎಲ್ಲ ಕಳಿಸಿದ್ದೀನಿ, ಅದಕ್ಕೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸೊ ದಯವಿಟ್ಟು ಮೀಡಿಯಾ ಮುಖಾಂತರ ಕಂಪ್ನಿಯವರಿಗೆ ಸ್ವಲ್ಪ ತಿಳಿಸಿ ನಮ್ಮದೇನಾದ್ರು ಔಟ್ಸ್ಟ್ಯಾಂಡಿಂಗ್ ಕ್ಲಿಯರ್ ಮಾಡಿಸಿ ಅಂತ ಹೇಳ್ಕೊಳ್ತೀನಿ. ಇದೇ ಥರ ನಮ್ಮ ಜೊತೆಲಿ ನಾವು ವೆಂಡರ್ಸ್ ಇದ್ದಾರೆ, ಸುಮಾರು ವೆಂಡರ್ಸ್ ಇದ್ದಾರೆ, not only main ಅಂತ ಹೇಳ್ಬಿಟ್ಟು ನಾನು ಹೇಳೋದು. ಸೊ ಎಲ್ರಿಗೂ ಒಂದು ಅನುಕೂಲ ಸಿಗಲಿ, ಈ ಥರ ಕಂಪ್ನಿಯಿಂದ ಎಂಪ್ಲಾಯೀಸ್ ಮೋಸ ಮಾಡೋದು ಬೇಡ ಅಂತ ನಮ್ಮ ಕಡೆಯಿಂದ ಕಳಕಳಿ. ಈಗ ನೋಡಿ, ಈಗ ಏನು ಔಟ್ಸ್ಟ್ಯಾಂಡಿಂಗ್ ಅದಕ್ಕೆ ನಾನು ಬ್ಯಾಂಕಲ್ಲಿ ಲೋನ್ ಕಟ್ತಾ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ. ಬ್ಯಾಂಕ್ ಲೋನ್ ತೊಗೊಂಡು ನಾನು ಎಂಪ್ಲಾಯೀಸ್ ಪೇಮೆಂಟ್ ಮಾಡಿರೋದು, ನಾನು ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ. ಅವ್ರಿಗೆ ಆ ಕನ್ಸರ್ನು ಇಲ್ಲ ಈ ಕಂಪನಿಗೆ. Plank and Wave India Private Limited ಅಂತ ಈ ಕಂಪನಿ.
ಎಲ್ಲಿ ಜಾಗ?
ಇದು ಬಂದು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ, ಕಲ್ಲುಬಾಳು ವಿಲೇಜ್, ಸರ್ವೆ ನಂಬರ್ 1/1 ಅಂತ ಹೇಳ್ಬಿಟ್ಟು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ, ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ ಬರುತ್ತೆ. ಇದು ಜಿಗಣಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಬರುತ್ತೆ. ಸೊ ದಯವಿಟ್ಟು ತಮ್ಮ ಕಡೆಯಿಂದ ನಮಗೆ ವೆಂಡರ್ಸ್ಗೆಲ್ಲ ಪೇಮೆಂಟ್ಸ್ ಏನು ಔಟ್ಸ್ಟ್ಯಾಂಡಿಂಗ್ ಇದೆ ಅದೆಲ್ಲ ರಿಲೀಸ್ ಮಾಡೋ ಥರ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಈ ಕಾರ್ಖಾನೆಯಿಂದ ನಿಮ್ಗೆ ಎಷ್ಟು ಬರ್ಬೇಕು ಸರ್ ಅಮೌಂಟ್?
ಸರ್, ನನಗೆ 15,000 ಕಮ್ಮಿ 23 ಲಕ್ಷ ಬರಬೇಕು ಸರ್ ನನಗೆ. Labour payment, only labour payment, not in material supply. ನಾನು ಲೇಬರ್ ಸಪ್ಲೈ ಮಾಡಿದ್ದೆ ಇಲ್ಲಿ ವರ್ಕ್ ಮಾಡೋಕ್ಕೆ. ಅವ್ರದ್ದೇನಿದೆ ESI, PF, GST ಎಲ್ಲ ಫೈಲ್ ಮಾಡಿದ್ದೀನಿ. ಕಂಪನಿ ಕೊಡದೇ ಇದ್ದರೂ ನಾವು ಫೈಲ್ ಮಾಡಿ ನಮ್ಮ ಹತ್ರ ಎವಿಡೆನ್ಸ್ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀವಿ. ಸೊ ಅದ್ರ ಮುಖಾಂತರ ನಾವು ಅವ್ರು ಕೇಳ್ತಾ ಇರೋದು, ಅವರು ಅಲೋ ಮಾಡ್ತಾ ಇಲ್ಲ ನಮಗೆ ಪೇಮೆಂಟ್ಗಳು.
23 ಲಕ್ಷ ಬರಬೇಕು.
23 24 ಲಕ್ಷ ಬರಬೇಕು ನನಗೆ ಸರ್. ಮುಂದಿನ ದಿನಗಳಲ್ಲಿ ಇವರೇನಾದರೂ ಆದಷ್ಟು ಬೇಗ ಕ್ಲಿಯರ್ ಮಾಡಲಿಲ್ಲ ಅಂದರೆ ನಾವು ಯಾರ್ಯಾರು ವೆಂಡರ್ಸ್ ಇದ್ದಾರೆ, ಯಾರ್ಯಾರು ಸಪ್ಲೈಯರ್ಸ್ ಇದ್ದಾರೆ, ಯಾರ್ಯಾರು ಮ್ಯಾನ್ ಪವರ್ ಏಜೆನ್ಸಿ ಇದ್ದಾರೆ ಎಲ್ಲರನ್ನೂ ಕರೆಸಿ ಇಲ್ಲಿ ಕೂತ್ಕೊಂಡು ಗೇಟ್ ಮುಂದ್ಗಡೆ ಧರಣಿ ಮಾಡೋ ಹಂತಕ್ಕೆ ಹೋಗ್ತೀವಿ. ಯಾಕೆಂದರೆ ನಾವು ಸಾಲ ಸಾಲ ಮಾಡಿಕೊಂಡು ಇಲ್ಲಿ ಎಲ್ಲ ಎಂಪ್ಲಾಯೀಸ್ಗೆಲ್ಲ ಕ್ಲಿಯರ್ ಮಾಡಿರೋದು, ಎಲ್ಲ ಇನ್ವೆಸ್ಟ್ ಮಾಡಿರೋದು ಈ ಕಂಪ್ನಿಗೋಸ್ಕರ, ಕೊಡ್ತಾರೆ ಒಂದು ನಂಬಿಕೆ ಮೇಲೆ ಅಂತೇಳ್ಬಿಟ್ಟು. ಸೊ ಆ ನಂಬಿಕೆ ಇವರು ಈ ಕಂಪ್ನಿಯವರು ಉಳಿಸ್ಕೊಳ್ತಾ ಇಲ್ಲ. ದಯವಿಟ್ಟು ಅವ್ರು ಈ ನ್ಯೂಸ್ ಏನು ನ್ಯೂಸ್ ಮುಖಾಂತರ ಹೇಳ್ತಾ ಇದ್ವಿ ಅದು ಅವ್ರ ತನಕ ರೀಚ್ ಆಗಲಿ, ಆದಷ್ಟು ಬೇಗ ಕ್ಲಿಯರ್ ಮಾಡಲಿ. ಇಲ್ಲ ಅಂದರೆ ಇಲ್ಲೇ ಕೂತ್ಕೊಂಡು ಎಲ್ಲ ವೆಂಡರ್ಸ್ನ ಸೇರಿಸ್ಕೊಂಡು ಜೊತೆಯಲ್ಲಿ ಇಲ್ಲೇ ಧರಣಿ ಕೂತ್ಕೊಳ್ತೀವಿ. ಬರಲಿ, ಯಾರ್ಯಾರು ಬರ್ತಾರೆ, ಲೇಬರ್ ಇನ್ಸ್ಪೆಕ್ಟ್ರು, ಪೊಲೀಸ್ ಅವರಾಗಲಿ, ಕನ್ಸರ್ನ್ ಯಾರ್ಯಾರು ಇದ್ದಾರೋ ಎಲ್ಲ ಕರ್ಕೊಂಡು ಬಂದು ನಮ್ಗೆ ನ್ಯಾಯ ಕೊಡಿಸ್ಲಿ ಅಂತೇಳ್ಬಿಟ್ಟು ಈ ಮೀಡಿಯಾ ಮುಖಾಂತರ ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅನ್ಯಾಯದ 1 ರೂಪಾಯಿ ಬೇಡ ನಮಗೆ.
ಮೂಲತಃ ತಿರುಪಾಳದವನು. ಆ್ಯಕ್ಚುಲಿ ಇಲ್ಲಿ 9 ತಿಂಗಳಿಂದ ಒಂದು 10 ತಿಂಗಳ ಕೆಲಸ ಮಾಡಿದ್ದೀನಿ. ಆ್ಯಕ್ಚುಲಿ ಸ್ಟೋರಲ್ಲಿ ಮಾಡ್ತಾಯಿದ್ದೆ. ಸ್ಟೋರ್ ಕಡೆಯಿಂದ ಇವರು ಸೂರ್ಯೋದಯ ಪ್ಯಾಕೇಜ್ ಅವರು ರೆಫರ್ ಮಾಡಿದೆ. ಅವ್ರ ಕಡೆ ಒಂದು 3 ಸಲ 4 ಸಲ ಐಟಮ್ ತೊಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೆ ಒಂದು ಪೇಮೆಂಟು ರಿಲೀಸ್ ಮಾಡಿಲ್ಲ. ಅಕಸ್ಮಾತ್ ಕೇಳಿದ್ರೂ ಇದು ಮಾಡ್ತಾರೆ, ಯಾವುದೂ ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ. ಲಾಸ್ಟ್ ಟೈಮು ಇಲ್ಲಿ GM ಅಂತ ಇದ್ದರು, ರೋಹಿತ್ ಅಂತ ಇದ್ದರು, ಮತ್ತು ವೆಂಕಟೇಶು, ಮತ್ತು ಸುಮಾರು ಜನ ಇದ್ದರು. ಹಳೆ ಎಂಪ್ಲಾಯ್ಸ್ನೆಲ್ಲ ಸ್ವಲ್ಪ ಏನಾದರೂ ಕೇಳೋಕ್ಕೆ ಹೋದರೆ ಅವ್ರನ್ನ ತೆಗೆದಾಕೋದು, ಅವ್ರ ಪೇಮೆಂಟ್ ಕೊಡ್ದಿರೋ ಇರೋದು, ಇದು ಮಾಡೋದು ಎಲ್ಲ ಇದು ಮಾಡ್ತಾಯಿದ್ರು. ಸುಮಾರು ಹೆಣ್ಮಕ್ಳಿಗೂ ಅಷ್ಟೇ ಎಷ್ಟೋ ಜನ ಬಂದು ಗೇಟ್ ಮುಂದೆ ಹತ್ಕೊಂಡು ಹೋಗಿದ್ದಾರೆ. ಎಲ್ಲ ESIಯಲ್ಲಿ ಎಲ್ಲ ಕೇಸು ಎಲ್ಲ ಫೈಲ್ ಮಾಡಿದ್ದಾರೆ ಲೇಬರ್ ಕೋರ್ಟಲ್ಲೆಲ್ಲ. ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಒಂದು ಮೊಂಡು ರೀತಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನಾಗುತ್ತೆ ಬಿಡು ಅನ್ನೋ ಇದರಲ್ಲೇ ನಾವು ಸುಮಾರು ಒಂದು 2-3 ಸಲ ಜಿಗಣಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ರೆಫರ್ ಮಾಡಿದ್ವಿ. ಅಲ್ಲೇ ಅವ್ರು ಬಂದರು, ನೋಡಿದ್ರು, ಹೋದರು, ಏನೋ ಸೆಟ್ಲ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಇವಾಗ ಅವ್ರಿಗೆ ಸೂರ್ಯೋದಯ ಪ್ಯಾಕೇಜ್ ಅವ್ರಿಗೆ ಸುಮಾರಾಗಿ 1,60,000 ಕೊಡಬೇಕು. ಅವ್ರು ಏನು ಮಾಡ್ತಾರೆ, ಅಕಸ್ಮಾತ್ ಪೇಮೆಂಟ್ ಇಲ್ಲಿ ಕೇಳಿದ್ರೆ ಇವರೇನು ರೆಸ್ಪಾನ್ಸ್ ಮಾಡಲ್ಲ. ಆವಾಗ ನಿಮ್ಮ ಕಡೆಯಿಂದನೇ ತಾನೇ ನಾನು ಇದು ಮಾಡಿದ್ದು ಅಂತ ಹೇಳ್ಬಿಟ್ಟು ಅವ್ರು ಡೈಲಿ ನಮ್ಮ ಮನೆ ಹತ್ರ ಬಂದುಬಿಟ್ಟು ಇದು ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಇವಾಗ ನಾವೇ ದುಡಿಯೋಕೆ ಬಂದಿದ್ದೀವಿ, ನಮ್ಮನ್ನೇ ಆಚೆ ಹಾಕ್ಬಿಟ್ಟಿದ್ದಾರೆ. ಸುಮಾರು ಜನಕ್ಕೆ ಮಾಡಿದ್ದಾರೆ ಸರ್ ಈ ಥರ. ದಯವಿಟ್ಟು ಮೀಡಿಯಾ ಕಡೆಯಿಂದ ನೆಕ್ಸ್ಟ್ ಟೈಮು ಈ ಥರ ಯಾರಿಗೂ ಎಂಪ್ಲಾಯಿಗೆ ಈ ಥರ ಆಗಬಾರ್ದು, ವೆಂಡರ್ಸ್ಗೆ ಮತ್ತು ಎಂಪ್ಲಾಯೀಸ್ಗೆ ಯಾರಿಗೆ ಈ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಸೆಕ್ಯೂರಿಟಿ ಏಜೆನ್ಸಿಗೆ ಸುಮಾರು ಶಶಿ ಅಂತ ಹೇಳ್ಬಿಟ್ಟು ಒಂದು ಏಜೆನ್ಸಿ ಇತ್ತು. ಅವ್ರಿಗೂ ಸುಮಾರು ಒಂದು 4 ಲಕ್ಷ 5 ಲಕ್ಷವರೆಗೂ ಪೆಂಡಿಂಗ್ ಇತ್ತು. ನೈಟು ಸುಮಾರು 12 ಗಂಟೆವರೆಗೂ ಅವರು ಇದು ಮಾಡಿಕೊಂಡು ಸೆಕ್ಯೂರಿಟಿ ಅವ್ರು ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡಿದ್ರು ನೈಟಲ್ಲೇ. ಆ ಥರ ಫುಲ್ಲು ಎಲ್ಲ ಇಲ್ಲಿ ಬಂದು ಕಿರಿಕಿರಿ ಮಾಡಿಕೊಂಡು ಏನೋ ಅವ್ರು ಕೊಟ್ಟಿದ್ದು ಭಿಕ್ಷೆ ಥರ ಎಷ್ಟು ಕೊಟ್ಟರೆ ಅಷ್ಟು ಇಸ್ಕೊಂಡು ಹೋಗಿ ಈ ಥರ ಕೆಲವ್ರು ಏನೋ ಮಾಡ್ತಾರೆ. ಪಾಪ ಗೊತ್ತಿರೋ ಎಂಪ್ಲಾಯೀಸು ಗೊತ್ತಿಲ್ಲದೆ ಇರೋ ಎಂಪ್ಲಾಯೀಸು ಬಂದರೆ ನಮ್ಗೇನಕ್ಕೆ ಬೇಕು ಇಂಥ ಕೇಸು ಅದು ಇದು ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಹೊರ್ಟೋಗ್ತಾ ಇರ್ತಾರೆ. ದಯವಿಟ್ಟು ಯಾರೇ ಬರಲಿ ಏನೇ ಇದು ಮಾಡಲಿ, ದಯವಿಟ್ಟು ಮೀಡಿಯಾ ಕಡೆಯಿಂದ ಸ್ವಲ್ಪ ನಮಗೆ ಇದಾಗಬೇಕಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀವಿ. ದಯವಿಟ್ಟು ಇನ್ನೊಂದ್ಸಲ ಯಾರಿಗೂ ಅಷ್ಟೇ ಎಂಪ್ಲಾಯೀಸ್ಗೆ ಆಗಲಿ ವೆಂಡರ್ಸ್ಗೆ ಆಗಲಿ ಯಾರಿಗೇ ಆಗಿರಲಿ ತಗೊಂಡ್ಮೇಲೆ ಅವರು ಸಾಲ ಸೂಲ ಮಾಡಿ ಅವರು ಇದು ಮಾಡಿರೋ. ಇವಾಗ ಸುಮಾರಾಗಿ ಇವರು ಪ್ರಭಾಕರ್ ರೆಡ್ಡಿ ಅಂತ ಹೇಳ್ಬಿಟ್ಟು 24 ಲಕ್ಷ ಔಟ್ಸ್ಟ್ಯಾಂಡಿಂಗ್ ಇದೆ. ಅವರು ಪಾಪ ನನಗೂ ಗೊತ್ತು ಎಷ್ಟು ಟೈಮ್ ಟು ಟೈಮ್ ಪೇಮೆಂಟ್ ಮಾಡ್ತಾಯಿದ್ರು ಇವ್ರಿಗೆ ವರ್ಕರ್ಸ್ಗೆ. ಅಂಥದ್ರಲ್ಲಿ ಇವರು ಬಡ್ಡಿಗೆ ಇಸ್ಕೊಂಡು 5% 3% ಬಡ್ಡಿಗೆ ತಂದುಬಿಟ್ಟು ಅವರು ಸುಮಾರಾಗಿ ಬೀದಿಗೆ ಬಂದಿದ್ದಾರೆ. ಇಂಥ ಇದು ಇನ್ನೆಲ್ಲೂ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯಾರಿಗೂ ಈ ಥರ ಅನ್ಯಾಯ ಆಗಬಾರ್ದು ಅಂತ.